ಯಾರ್ಯಾರು ನಿಮಗೆ ಕುಟುಂಬಕ್ಕೆ ಕೆಡುಕು ಮಾಡ್ತಾ ಇದ್ದಾರೆ, ಯಾರ್ಯಾರು ನಿಮ್ಮನ್ನ ನರಳಿಸಿ ನೋಯಿಸಿ ದುಃಖಕ್ಕೆ ಈಡು ಮಾಡಿ ನಮ್ಮನ್ನು ತಡ್ಕಣಕ್ ಆಗ್ತಾ ಇಲ್ಲ, ನಮ್ಮನ್ನ ಕಾಪಾಡಿ ಅಂತ ಹೇಳಿ ಮರೆ ಬೀಳ್ತಿರಲ್ಲ ದೇವತೆಗಳನ್ನ, ಅಂತಹ ಸಂದರ್ಭ ಬಂದು ಒದಗಿದ್ರೆ ಖಂಡಿತವಾಗಿ ಬನ್ನಿ ಈ ಭೀಮನ ಅಮಾವಾಸ್ಯೆ ದಿವಸ ಅಂತಹ ಕೆಡುಕನ್ನ ಮಟ್ಟ ಹಾಕೋಣ. ಆ ತಾಯಿ ಪಾದಕೊಪ್ಸಿರ ಈ ಭೀಮನ ಅಮಾವಾಸ್ಯೆ ದಿವಸ ದುಷ್ಟರನ್ನ ಸದೆಬಡಿರಿ ಈ ಕ್ಷೇತ್ರಕ್ಕೆ ಬಂದು.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ, Tiptur taluk, Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ ಮೂರು ಕಿಲೋಮೀಟರ್ ಸಮೀಪದಲ್ಲಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ಜಯ ಶ್ರೀ ಮಹಾಗುರು ವೀರಭದ್ರೇಶ್ವರ ಭದ್ರಕಾಳಿ ದೇವಿ ದೇವತಾಭ್ಯೋ ನಮಃ. ಎಲ್ಲ ನನ್ನ ಸದ್ಭಕ್ತ ಶರಣ ಬಂಧುಗಳಿಗೂ ನನ್ನ ಶರಣು ಶರಣಾರ್ಥಿ. ನನ್ನ ಟಿ ವಿ ಕನ್ನಡ ವೀಕ್ಷಕರಿಗೂ, ಕಾಳಿಪೀಠದ ವೀಕ್ಷಕರಿಗೂ, ನನ್ನ ಸದ್ಭಕ್ತರಿಗೂ ನನ್ನ ಶರಣು ಶರಣಾರ್ಥಿ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಈ ಭೀಮವ ಅಮಾವಾಸ್ಯೆ ಪ್ರಯುಕ್ತವಾಗಿ ನಿಮ್ಮೆಲ್ಲರೂ ಕೂಡ ಶುಭವಾಗಲಿ ಅನ್ನುವಂಥ ವಿಚಾರವನ್ನು, ಆಶೀರ್ವಾದವನ್ನು ಆ ವೀರಭದ್ರೇಶ್ವರ ಭದ್ರಕಾಳಿ ಮುಖಾಂತರವಾಗಿ ಮಾಡಿಸ್ತಾ ನಿಮಗೆ ಈ ಒಂದು ವಿಚಾರ, ಶ್ರಾವಣ ಬರುವಂತಹ ಸಮಯ, ಆಷಾಢ ಮುಗಿಯುವಂತಹ ಸಮಯದೊಳಗೆ ಭೀಮನ ಅಮಾವಾಸ್ಯೆ ಅಂತ ಹೇಳಿ ಬರ್ತದೆ. ಭೀಮನ ಅಮಾವಾಸ್ಯೆ ಅಂತ ಬಹಳ ವಿಶೇಷವಾದಂಥ ಅಮಾವಾಸ್ಯೆ. ಈ ಅಮಾವಾಸ್ಯೆಯಲ್ಲಿ ವಿಶೇಷವಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗಂಡನನ್ನ ಪಾದಪೂಜೆಯನ್ನು ಮಾಡ್ತಕ್ಕಂಥದ್ದು, ತಂದೆ ತಾಯಿಯ ಪಾದಪೂಜೆಯನ್ನು ಮಾಡ್ತಕ್ಕಂಥದ್ದು, ಹಿರಿಯರನ್ನ ಪಾದಪೂಜೆಯನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಪದ್ಧತಿ ಇದಾಗಿರುತ್ತೆ ಈ ಭೀಮನ ಅಮಾವಾಸ್ಯೆ ದಿವಸ. ಇಲ್ಲಿ ನಾವು ಗಮನಿಸಬೇಕಾದಂಥದ್ದು, ಯಾಕೆ ಹಿರಿಯರನ್ನ ಪಾದಪೂಜೆ ಮಾಡಬೇಕು, ಗಂಡನನ್ನ ಪಾದಪೂಜೆ ಯಾಕೆ ಮಾಡಬೇಕು ಅನ್ನುವಂಥ ವಿಚಾರವನ್ನು ನಾವು ತಗೊಂಡಾಗ, ಭೀಮ ಹುಟ್ಟಿದಂತಹ ದಿನ, ಭೀಮ ಗೆದ್ದಂತಹ ದಿನ, ಭೀಮನು ಸಾಧನೆಯನ್ನ ಮಾಡಿದಂತಹ ದಿನ ಈ ಅಮಾವಾಸ್ಯೆ ಆಗಿರೋದ್ರಿಂದ ಇದಕ್ಕೆ ಮಹಾಭೀಮನ ಅಮಾವಾಸ್ಯೆ ಅಂತೇಳಿ ಕರೀತಾರೆ. ಈ ಭೀಮನ ಅಮಾವಾಸ್ಯೆ ದಿವಸ ಗಂಡನ ಪಾದಪೂಜೆ ಮಾಡೋದ್ರಿಂದ, ಹಿರಿಯರ ಪಾದಪೂಜೆಯನ್ನು ಮಾಡೋದ್ರಿಂದ ಅವರಿಗೆ ಆಯುಷು ಆರೋಗ್ಯಗಳು ಹೆಚ್ಚುತ್ತೆ ಅನ್ನುವಂಥದ್ದು. ಗಂಡ ಭೀಮನಾಗೆ ದಷ್ಟಪುಷ್ಟವಾಗಿ ಗಟ್ಟಿಯಾಗಿ ಆಯುಷ್ ಆರೋಗ್ಯದಿಂದ ಇರ್ತಾನೆ. ಮನೆ ಒಳಗೆ ಎಲ್ಲ ಸಂಸಾರಗಳು ಕೂಡ ಕಟ್ಟುನಿಟ್ಟಾಗಿ ಸುಭದ್ರವಾಗಿ ಭದ್ರವಾಗಿ ಇರುತ್ತೆ ಅನ್ನುವಂಥ ಮಹಾ ನಂಬಿಕೆ ಇದಾಗಿರುತ್ತೆ ವೀಕ್ಷಕರೇ. ಹಾಗಾಗಿ ಈ ಭೀಮನ ಅಮಾವಾಸ್ಯೆ ದಿನ ಎಲ್ಲ ಸ್ತ್ರೀ ಕುಲ ತನ್ನ ಗಂಡಂದಿರಿಗೆ ಮತ್ತು ತನ್ನ ತಂದೆ ತಾಯಿಗಳಿಗೆ ಪಾದಪೂಜೆಯನ್ನು ಮಾಡೋದ್ರ ಮೂಲಕವಾಗಿ ಅವರ ಆಯುಷು ಆರೋಗ್ಯವನ್ನು ಹೆಚ್ಚಿಸಿ ವಿನಾಕಾರಣವಾಗಿ ಜಗಳ ಗುದ್ದಾಟಗಳನ್ನು ಮಾಡಬೇಡಿ ಅನ್ನುವಂಥ ಒಂದು ವಿಶೇಷ ಸಂದೇಶವನ್ನು ಹೇಳುವಂಥ ಒಂದು ವಿಚಾರವನ್ನು ಹೇಳ್ತಾ ಇದ್ದೀನಿ ವೀಕ್ಷಕರೇ. ಇಂಥ ಒಂದು ಭವ್ಯ ಪರಂಪರೆ ಒಳಗೆ, ಇಂಥ ಭವ್ಯವಾದಂತಹ ಸಂಸ್ಕೃತಿ ಒಳಗೆ ನಮ್ಮ ಕುಟುಂಬ ಎಲ್ಲಿಗೆ ಹೋಗಿದೆ ಅನ್ನೋದಾದರೆ, ಸೊಸೆ ಅತ್ತೆ ಮಾವಿಗೆ ಆಗದಾಗಿರೋದು, ಅತ್ತೆ ಮಾವ ಸೊಸೆನೇ ಕಂಡ್ರೆ ದ್ವೇಷ ಮಾಡ್ತಕ್ಕಂಥ ವಿಚಾರಗಳು, ತಂದೆ ತಾಯಿಗಳೇ ಮಕ್ಕಳುಗಳಿಗೆ ದ್ವೇಷ ಮಾಡುವಂಥದ್ದು, ಮಕ್ಕಳು ತಂದೆ ತಾಯಿಯನ್ನು ದ್ವೇಷ ಮಾಡ್ತಕ್ಕಂಥದ್ದು, ಗಂಡ ಹೆಂಡತಿಯನ್ನು ದ್ವೇಷ ಮಾಡೋದು, ಹೆಂಡತಿ ಗಂಡನನ್ನು ದ್ವೇಷ ಮಾಡೋದು, ಅನೇಕ ರೀತಿಯಾದಂತಹ ಅನೌಪಚಾರಿಕ ಸಂಬಂಧಗಳನ್ನು ಬೆಳೆಸ್ಕೊಳ್ಳೋ ಅಂಥದ್ದು, ಅನೇಕ ವಿಚಾರಗಳು ತಲೆಯಲ್ಲಿ ತುಂಬಿಕೊಂಡು ಗಂಡನನ್ನು ವಿರೋಧಿಸ್ತಕ್ಕಂಥದ್ದು, ಇದೆಲ್ಲ ಯಾಕಾಗತ್ತೆ ಅನ್ನೋದಾದರೆ ಯಾರೋ ಮೂರನೇವರು ಮಧ್ಯಪ್ರವೇಶ ಮಾಡಿರ್ತಾರೆ ವೀಕ್ಷಕರೇ, ಅದು ನಮಗೆ ಗೊತ್ತೇ ಆಗಿರಲ್ಲ. ಕುಟುಂಬ ಅಷ್ಟು ಸುಭಿಕ್ಷವಾಗಿ ಇರ್ತದೆ. ನಮ್ಮ ಹಿರಿಯರು ಈ ಸುಭಿಕ್ಷತೆಯನ್ನು ಹಾಕಿ ಕೊಟ್ಟೋಗಿದ್ರೆ ಬುನಾದಿಯನ್ನು, ಈ ರೀತಿಯಾಗಿ ಪಾದಪೂಜೆಗಳನ್ನ ಮಾಡೋದ್ರಿಂದ ಈ ರೀತಿಯಾಗಿ ಬಾಂಧವ್ಯಗಳು ಉಂಟಾಗುತ್ತೆ, ಈ ರೀತಿಯ ಬಾಂಧವ್ಯ ಉಂಟಾಗಲಿ ಅಂತ ಹೇಳಿ ಒಂದು ಅನೇಕ ವಿಧಿವಿಧಾನಗಳನ್ನು ಹಾಕಿಕೊಟ್ಟೋಗಿದ್ದಾರೆ. ಆದರೆ ಇವತ್ತಿನ ಕಾಲ ಪರಿಸ್ಥಿತಿ ಒಳಗೆ ಯಾರೋ ಮೂರನೇ ಪ್ರವೇಶ ಮಾಡ್ತಾರೆ, ನಮ್ಮ ಕುಟುಂಬ ಚೆನ್ನಾಗಿದ್ರೆ ಸಹಿಸೋಲ್ಲ, ಗಂಡ ಹೆಂಡತಿ ಚೆನ್ನಾಗಿದ್ರೆ ಸಹಿಸಲ್ಲ, ಗಂಡ ಮಕ್ಕಳು ಚೆನ್ನಾಗಿದ್ರೆ ಸಹಿಸಲ್ಲ, ಅತ್ತೆ ಮಾವಂದಿರು ಸನ ಚೆನ್ನಾಗಿದ್ರೆ ಸಹಿಸಲ್ಲ, ಸೊಸೆದಿರು ಚೆನ್ನಾಗಿದ್ರೆ ಸಹಿಸಲ್ಲ, ಅಣ್ಣತಮ್ಮತಾನ ಸಹಿಸಲ್ಲ. ಇದಾದಮೇಲೆ ನೆಂಟರಿಷ್ಟರು ಬಂದ್ಬಿಡ್ತಾರೆ, ನೆಂಟರಿಷ್ಟರು ಸಹಿಸಲ್ಲ, ಅಣ್ಣತಮ್ಮತಾನ ಸಹಿಸಲ್ಲ. ಯಾಕಪ್ಪ ಇದು ಚೆನ್ನಾಗಿದ್ದದ್ದು ಹಿಂಗೆ ಒಡಕು ಮೂಡಕ್ಕೆ ಶುರುವಾಗುತ್ತೆ ಅಂತಂದರೆ, ಯಾರೋ ಮೂರನೇರು ಪ್ರವೇಶ ಆಗಿರ್ತಾರೆ, ನಿಮಗೆ ಕಾಣದ ಕೈ ಕೆಲಸವನ್ನು ಮಾಡ್ತಾ ಇರುತ್ತೆ. ಕಾಣದ ಕೈ ಕೆಲಸ ಏನು ಮಾಡ್ತಾ ಇರುತ್ತೆ? ಇಲ್ಲ ಯಾವುದೋ ಕೆಡುಕನ್ನು ಮಾಡಿರ್ತಾರೆ, ವಾಮಾಚಾರಗಳಂತಹ ಪ್ರಯೋಗಗಳನ್ನು ಮಾಡಿರ್ತಾರೆ. ತಡ್ಕಣಕ್ಕಾಗಲ್ಲ, ಚೆನ್ನಾಗಿರ್ತೀರ, ಇದ್ಕಿದ್ದಂಗೆ ಗಂಡನ ಮೇಲೆ ಮನುಷ್ಯ ಶುರುವಾಗ್ಬಿಡುತ್ತೆ, ಹೆಂಡ್ತಿ ಮೇಲೆ ಮನುಷ್ಯ ಶುರುವಾಗ್ಬಿಡುತ್ತೆ, ತಂದೆ ತಾಯಿಗೆ ಮೇಲೆ ಕೋಪ ಶುರುವಾಗುತ್ತೆ, ಅತ್ತೆ ಮಾವಂದಿರು ಇದಕ್ಕಿಂದ ಒಡೆದಾಡೋಕ್ಕೆ ಶುರುವಾಗುತ್ತಾರೆ, ಆ ಕುಟುಂಬ ಕಿತ್ತು ಚೂರು ಚೂರು ಎದ್ದೋಗ್ಬಿಡುತ್ತೆ. ಇಂತಹ ಪರಿಸ್ಥಿತಿಗಳು ಯಾಕೆ ಒದಗಿ ಬರುತ್ತೆ ಅಂದರೆ, ಯಾರೋ ನಮ್ಮ ಹಿಂದೆ ಕಾಣದ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ, ಕಾಣದ ಕೈ ಕೆಲಸವನ್ನು ಮಾಡ್ತಾ ಇರುತ್ತೆ, ವಾಮ ಮಾರ್ಗಗಳ ಪ್ರಯೋಗಗಳಾಗಿರುತ್ತೆ, ಕೆಡುಕುಗಳಾಗಿರುತ್ತೆ, ನಮಗೆ ಗೊತ್ತೇ ಆಗಲ್ಲ. ನಮ್ಮ ಕುಟುಂಬ ಒಡೆದೋಗಿರುತ್ತೆ, ಗಂಡ ಹೆಂಡತಿಯಿಂದ ದೂರ ಆಗಿರ್ತಾರೆ, ಹೆಂಡತಿ ಗಂಡನನ್ನು ದೂರ ಮಾಡಿರ್ತಾರೆ, ಮಕ್ಕಳನ್ನು ದೂರ ಮಾಡಿರ್ತಾರೆ. ನಾವು ಹಣಹಣೆ ಬಡ್ಕಂತೀವಿ, ದೇವತೆಗಳ ಮುಂದಕ್ಕೆ ಹೋಗಿ, ಗುರುಗಳ ಮುಂದಕ್ಕೆ ಹೋಗಿ, ನಮ್ಮ ಕುಟುಂಬವನ್ನು ಮಾಡಿ, ನಮ್ಮ ಕುಟುಂಬ ಹಾಳಾಗಿದೆ, ನಮಗೆ ಗೊತ್ತಾಗ್ತಾ ಇಲ್ಲ ಏನಾಯಿತು, ನಾವು ತುಂಬ ಚೆನ್ನಾಗಿದ್ವಿ, ಹಾಳಾಗೋಗ್ಬಿಟ್ವಿ ಅನ್ನುವಂಥದ್ದನ್ನು ಬಡ್ಕಂತಾರೆ. ಆದರೆ ಹಿಂದೆ ಯಾರು ಕೆಲಸ ಮಾಡಿರ್ತಾರೆ ಅನ್ನೋದು ಗೊತ್ತೇ ಆಗಿರಲ್ಲ. ಹಾಗಾಗಿ ವೀಕ್ಷಕರೇ, ನಿಮಗೆಲ್ಲರಿಗೂ ಹೇಳೋದಿಷ್ಟೇ, ಈ ಬರುವಂತಹ ಭೀಮನ ಅಮಾವಾಸ್ಯೆ ಇದೆಯಲ್ಲ, ಬಹಳ ಉತ್ಕೃಷ್ಟವಾದಂತಹ ಭೀಮನ ಅಮಾವಾಸ್ಯೆ. ಇಂತಹ ಭೀಮನ ಅಮಾವಾಸ್ಯೆಯ ದಿನ ಈ ಕ್ಷೇತ್ರದಲ್ಲಿ, ವೀರಭದ್ರೇಶ್ವರ ಭದ್ರಕಾಳಿಯ ಕ್ಷೇತ್ರದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಬಹಳ ವಿಶೇಷವಾದಂತಹ ಕಟ್ಟು ನಿವಾರಣಾ ಪದ್ಧತಿ. ಈ ಭೀಮವನ ಅಮಾವಾಸ್ಯೆ ದಿವಸ ಇಂತಹ ಕುಟುಂಬಗಳು ಸಮಸ್ಯೆಗಳಿಗೆ ಒಳಗಾಗಿದ್ದರೆ, ವಾಮಾಚಾರಗಳ ಸಮಸ್ಯೆಗಳಿಗೆ ಒಳಗಾಗಿದ್ದರೆ, ಭೂತ ಪ್ರೇತಗಳ ಪಿಶಾಚಿಗಳ ಕಾಡಾಟಕ್ಕೆ ಒಳಗಾಗಿದ್ದರೆ, ನೆಗೆಟಿವ್ನಿಂದ ನರಳಾಡುತ್ತಿದ್ರೆ, ಭೀಕರವಾದಂಥ ಕಾಯಿಲೆ ಕಸಾಲೆಗಳಿಂದ ನರಳಾಡುತ್ತಿದ್ರೆ, ತಡ್ಕಣಕ್ಕಾಗ್ತಾ ಇಲ್ಲ ನಮಗೆ, ಈ ರೀತಿಯಾದಂಥ ಸಮಸ್ಯೆಗಳಿದ್ದಾವೆ ಅನ್ನೋದಾದ್ರೆ ವರ್ಷಕ್ಕೆ ಒಂದೇ ಬಾರಿ ಭೀಮನ ಅಮಾವಾಸ್ಯೆ ಬರೋದು ವೀಕ್ಷಕರೇ. ಬನ್ನಿ ಕ್ಷೇತ್ರಕ್ಕೆ ಒಂದೇ ದಿನ ಅಂತ ಎಂಥ ಸಮಸ್ಯೆ ಇದ್ರೂ ಆ ಒಂದು ಕಟ್ಟು ನಿವಾರಣೆ ಸಾಕು, ಅಮ್ಮನವರು ಮಾಡ್ತಕ್ಕಂಥ ಒಂದು ಕಟ್ಟು ನಿವಾರಣೆ ಸಾಕು. ಆ ಭೀಮನು ಅಷ್ಟೇ ಪವಾಡವನ್ನು ಗೆದ್ದಂತಹ ಒಂದು ಮಹಾ ಕ್ರಿಯೆ ನಿಮಗೆ ಲಭಿಸುತ್ತೆ. ಯಾವ ಒಂದು ಕಾಡಿನಲ್ಲಿ ಪಾಂಡವರನ್ನು ಕಾಯಬೇಕಾದ್ರೆ ಅವತ್ತು ಕೂಡ ಭೀಮನ ಅಮಾವಾಸ್ಯೆ ಆಗಿರುತ್ತೆ. ಪಾಂಡವರನ್ನು ಮಲಗಿರ್ತಾರೆ, ಅವರನ್ನು ಕಾಯಬೇಕಾದ್ರೆ ಇಡಿಂಬೆ ಇಡಿಂಬಾಸುರ ಅನ್ನುವಂತಹ ರಾಕ್ಷಸನ ವಧೆ ಮಾಡಿದಂತಹ ಒಂದು ಮಹಾದಿನವಾಗಿರುತ್ತೆ ಅದು. ಆ ಆ ರಾಕ್ಷಸರನ್ನು ಯಾರ್ಯಾರು ನಿಮಗೆ ಕುಟುಂಬಕ್ಕೆ ಕೆಡುಕು ಮಾಡ್ತಾ ಇದ್ದಾರೆ, ಯಾರ್ಯಾರು ನಿಮ್ಮನ್ನು ನರಳಿಸಿ ನೋಯಿಸಿ ದುಃಖಕ್ಕೆ ಈಡು ಮಾಡಿ ನಮ್ಮನ್ನು ತಡ್ಕಣಕ್ಕಾಗ್ತಾ ಇಲ್ಲ, ನಮ್ಮನ್ನು ಕಾಪಾಡಿ ಅಂತ ಹೇಳಿ ಮರೆ ಬೀಳ್ತಿರಲ್ಲ ದೇವತೆಗಳನ್ನು, ಅಂತಹ ಸಂದರ್ಭ ಬಂದು ಒದಗಿದ್ರೆ ಖಂಡಿತವಾಗಿ ಬನ್ನಿ ಈ ಭೀಮನ ಅಮಾವಾಸ್ಯೆ ದಿವಸ ಅಂತಹ ಕೆಡುಕನ್ನು ಮಟ್ಟ ಹಾಕೋಣ. ಅಂಥ ಕೆಡುಕು ಮಾಡೋ ಅಂಥವ್ರನ್ನ ತಾಯಿ ಪಾದಕ್ಕೊಪ್ಪಿಸ್ರಿ. ಆ ತಾಯಿ ಪಾದಕ್ಕೊಪ್ಪಿಸಿದ್ರೆ ಈ ಭೀಮನ ಅಮಾವಾಸ್ಯೆ ದಿವಸ ಇಡುಂಬಾಸುರನನ್ನು ಹೇಗೆ ಆ ಭೀಮನ ವಧೆ ಮಾಡಿನೋ, ಹೇಗೆ ಉತ್ಕೃಷ್ಟತೆಯನ್ನು ಭೀಮ ಸಾಧನೆ ಮಾಡಿನೋ ಅಂತಹ ಸಾಧನೆಯನ್ನೇ ಮಾಡ್ಕೊಂಡು ನಿಮ್ಮ ಕುಟುಂಬಗಳನ್ನು ಒಂದು ಮಾಡ್ಕೊಳ್ಳಿ, ನಿಮ್ಮ ತಂದೆ ತಾಯಿಗಳನ್ನು ಒಂದು ಮಾಡ್ಕೊಳ್ಳಿ, ನಿಮ್ಮ ಅಣ್ಣತಮ್ಮತನವನ್ನು ಒಂದು ಮಾಡ್ಕೊಳ್ಳಿ, ದುಷ್ಟರನ್ನು ಸದೆಬಡಿರಿ ಈ ಕ್ಷೇತ್ರಕ್ಕೆ ಬಂದು. ಹಾಗಾಗಿ ಯಾರ್ಯಾರು ಎಲ್ಲ ಈ ನೋವು ಅತಿಯಾದಂತಹ ವ್ಯಾಧನೆಗಳನ್ನು ಅನುಭವಿಸ್ತಾ ಇದ್ದೀರಾ, ಬನ್ನಿ ಭೀಮನ ಅಮಾವಾಸ್ಯೆ ದಿವಸ. ಎರಡು ದಿನ ಇರುತ್ತೆ ಇವತ್ತು, ಗುರುವಾರ ಮತ್ತು ಶುಕ್ರವಾರ. ಈ ಭೀಮನ ಅಮಾವಾಸ್ಯೆ ಗುರುವಾರ ಮತ್ತು ಶುಕ್ರವಾರ ಎರಡು ದಿವಸ ಕೂಡ ಕ್ಷೇತ್ರ ದರ್ಶನ ಇರುತ್ತೆ. ಕ್ಷೇತ್ರದಲ್ಲಿ ನಿವಾರಣೆಗಳು ನಡೀತಾ ಹೋಗ್ತಾ ಬರ್ತವೆ. ಹಾಗಾಗಿ ಯಾರೆಲ್ಲ ಇಂಥ ನೋವಿನಲ್ಲಿರ್ತಾರೆ ಬನ್ನಿ ಕ್ಷೇತ್ರಕ್ಕೆ ಬಂದೇ ಒಂದು ಆ ಭೀಮನ ಅಮಾವಾಸ್ಯೆ ದಿವಸ ಕಟ್ಟೊಡಿಸಿ, ಆ ಕಟ್ಟು ನಿವಾರಣೆ ದಿವಸ ಆ ಭೀಮನಂತಹ ಒಂದು ಬಲಾಬಲ ನಿಮಗೆ ದೊರಕುತ್ತೆ. ಆ ತಾಯಿ ದೊರಕಿಸ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು ಟಿವಿ ಕನ್ನಡ ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು.
TV Kannada.